ಏನ್ ಲಕ್ಷ್ಮಕ್ಕ, ನಿಮ್ಮಮ್ಮ ಎಲ್ಲಿ ಕಳ್ಸಿತ್ತಂತಲ್ಲ ಹೋಗಿದ ನಿಮ್ಮ ಅವ್ವ ನೋಡ್ಕೊ ಬರಕ್ಕೆ?
ಎಲ್ಲೋಗಿದಾನಕ್ಕ? ಹೋಗಿಲ್ಲ, ಮನೆ ತಾವೇ. ಇವತ್ತು ಶನಿವಾರ ಕೆಲಸ ಅದು ಇದು ಅಂತ ಎಲ್ಲೂ ಹೋಗಿಲ್ಲ ಕಣಕ್ಕ. ಹೋಗ್ಬೇಕು, ನನ್ನ ಆದ್ಮಿ ಬೇರೆ ಬಂದಾಳಂತೆ ಇವತ್ತ ಇವತ್ತು ನಾಳೆಕು. ಮತ್ತೆ ದ್ವಾಸಕ್ಕೆ ಬೇರೆ ಉಣಿ ಹಾಕ್ಸವಳೆ, ರುಬ್ಬೇಕು ಕೆಲಸ ಕಣಕ್ಕ. ಮನೆ ತಾವೇ ಎಲ್ಲೂ ಹೋಗಿಲ್ಲ, ಹೋಗ್ಬಿಟ್ಟು ಬರ್ತೀನಿ. ನನ್ನ ಆದ್ಮಿ ಹೋದ್ಮೇಲೆ ಹೋಗಿದ್ದು ಬರ್ಬೇಕು.
ಯಾರವ ಬರ್ತಾರೋ ನಿನ್ನ ಅದಿನ ಚಿಕ್ಕೋಳ ದೊಡ್ಡೋಳು? ಆ ಚಿಕ್ಕೋಳು ಸಾನದ ಅಬ್ಬಾಜಿ ಅಲ್ವೇನೇ ಯವ್ವ, ಅವಳ ತಾವ ಹೆಂಗಿದ್ದಿರೋ ಕಣೆ ಕಣೆ ನಿಮ್ಮ ಮತ್ತೆ ಓ ನಿನ್ ಚಿಕ್ಕೋಳು ನಾದೇ ತವಲ್ವೇ.
ಕಣಕ್ಕ ಚಿಕ್ಕೋಳೆ ಅಬ್ಬಾಜಿ ಇವ ಬಂದ್ರೆ ಒಂದ್ ಗಳಿ ಕುತ್ಕೊಳಕ್ ಬಿಡಲ್ಲ ನಮ್ಮನ್ನ. ಅಯ್ಯೋ ಊರ್ ಬಡ್ಕೊಂಡ್ ತಿಂತಾಳೆ. ನನ್ ದೊಡ್ಡವಳ ಹಂಗಲ್ಲ ಕಣ, ದೊಡ್ಡ ನಾದ್ನಿ. ಅಯ್ಯೋ ದೇವ್ರನ್ ಬಗ ಅವಳನ್ ಬಗ ಬಂದ್ರೆ ನಮ್ ಕೆಲಸ ಮಾಡ್ಕೊಡೋದು ಇದ್ ಮಾಡ್ಕೊಡೋದು ಎಲ್ಲಾನು ಮಾಡ್ಕೊತಾಳೆ ದೊಡ್ಡವಳೇನೋ ದೊಡ್ಡ ನಾದ್ನಿ. ಅಯ್ಯೋ ಇವಳವಳಲ್ಲ ಚಿಕ್ಕೋಳು. ಅಯ್ಯೋ ಬರ ರಬ್ಬಾಜಿ ಕಣವ, ಬಂದ್ರೆ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅದ್ ಕೊಡು ಇದ್ ಕೊಡು, ಅದೇ ಬೇಕು ಇದೇ ಬೇಕು, ಹಂಗದೆ ಹಿಂಗದೆ ಹಿಂಗ್ ಮಾಡಿಯಾ ಹಂಗೆ ಹಿಂಗೆ ಅಂತ ಅಯ್ಯೋ ಒಂದೊಂದಲ್ಲ ಸುಮ್ಮನೆ ಜರಿತಾಳೆ. ಅಯ್ಯೋ ನಾ ಪಡ್ಕೊ ಬಂದಿರೋದು ಹೇಳ್ಬಿಟ್ಟು ಹೋಗತ್ತೆ. ಸಾಕಕ್ಕ ನೀರು?
ಅಯ್ಯೋ ಇಲ್ಲ ಕಣವ, ಬರ್ಬೇಕು ನಮ್ಮ ಮನೆಯಪ್ಪ ಸ್ನಾನ ಕೂತಾವನೆ. ಹ್ಞೂ ಒಂದು ವಾರಕ್ಕೆ ಒಂದ್ಸಲ ಎರ್ಕತಾನೆ. ಅಯ್ಯೋ ಗಣ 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 ಕಾದಿರ್ಬೇಕು ನೀರು. ಒಂದು ವಾರಕ್ಕೆ ಒಂದೇ ಸಲ ಸ್ನಾನ ಮಾಡಯಪ್ಪ ದಿನ ಬಿಟ್ಟು ದಿನ ಅಂತಂದ್ರೆ ಅಯ್ಯೋ ಸ್ನಾನ ಮಾಡಿ ಕುತ್ಕೊಂಡು ಆದತ್ತೆ ಅಂತಾನೆ. ಹಾಂ ವಾರಕ್ಕೊಂದ್ಸಲ ಸ್ನಾನ ಮಾಡ್ತಾನೆ. ಅದಕ್ಕೆ ಗಣ ಗಣನ್ ಕಾಯಿಸಿದ್ನೆಲ್ಲ ಬೆಸ್ಕೊಳಕಿಲ್ಲ ಅಂದ ಅದಕ್ಕೆ ತಗೊಂಡೋಗಿ ಬಂದೆ.
ಸರಿ ಕಣಕ್ಕ ಆಯ್ತು, ನಾನು ಕುಡಿಯಕ್ ಬಂದೀನಿ. ನೀನೇನ್ ಬಾವಿ ನೀರಿಗೆ ಬಂದಿದ್ದೆ ಸ್ನಾನದ ನೀರ್ಗೆ?
ಅಯ್ಯೋ ಹೋಗೆ ಕೆರೆ ತಕ ಹೋಗೋರ್ಯಾರೀಗ, ಅಯ್ಯೋ ಅಷ್ಟು ದೂರ ಹೋಗಿ ಸೇರ್ಕೊ ಬರೋ ಆಯ್ತದೆ ಅಂದ್ಬಿಟ್ಟು ಇಲ್ಲೇ ಬಂದೆ.
ನಾನು ಒಂದ್ ಕೊಡ ಕೊಟ್ಟಿರವ ನೀರ, ಸೇದ್ಕೊಳಕ್ ಬಿಟ್ಟಿರವ ಜಾಗವ. ಬಾರಕ ಸೇದ್ಕೊಂಡೋಗು ಒಳ್ಳೆ ನೀರು ದೊಣ್ಣೆ ಮ್ಯಾಗ ಕಾಪ್ನೆ ಅಂತ. ನೀರ್ಗೆ ಅರ್ಧ ಕಾಪ್ನೆ, ಬಾರಕ ಸೇದ್ಕೊಂಡೋಗು ಊರ್ ಬಾವಿಗ್ಲಿ, ಯಾರ್ ಬೇಡ ಅಂದ್ರು ನಿನ್ನ.
ಓಯ್ ಯವ್ವ ತಾಯಿ, ಇವಳು ಆ ಕುಳ್ಳಂಬಾರ ಆ ಕುಳ್ಳಪ್ಪಾರ ನಂಜಮ್ಮ ನೀರ್ಗೂ ಹೆಂಗಾಡ್ತಾಳ ಗೊತ್ತೇ? ಅಯ್ಯೋ ಅದೇನ್ ಸೇದಿರಿ ನಮ್ಮ ಸೇದ ಹಗ್ಗ ಏನ್ ಆಗ್ಬೇಡ, ಬಾವಿ ನೀರ್ ಏನ್ ಆಗ್ಬೇಡ ಅಂತಾಳೆ ಕಣಗಿ. ಅವಳ ಎಣ ಆಯ್ತಾ ಕುಡಿಯೋ ನೀರ್ಗೂ ಜಗಳ ಆಡ್ತಾಳವಮ್ಮ.
ಅವಳ ಆಡ್ತಾಳ ಬಿಡವ ನಂಜಿ, ಊರ್ ಹೋಗು ಅಂತ ಅದೇ ಕಾಡ್ ಬಾ ಅಂತ ಅದೇ ಈಗ ಆಡ್ಬೇಕು ಅವಳು. ಆಗ ಎಲ್ಲಾರ್ದು ಐತೆ ಅಂದ್ರೆ ವಾರ ಒಪ್ಪತ್ತು ಶನಿವಾರ ಇವತ್ತ. ಕಣಕ ನಮ್ಮ ಅತ್ತೆ ಒಪ್ಪತ್ ಮಾಡ್ಬಿಟ್ಟು ಗದೆ ತಕೋಯ್ತೀನಿ ಹೊಲ್ದಿಕ್ಕ ಅಂತ ಹೋದ್ಲು. ನಾನು ಅದಕ್ಕೆ ನೀರ್ ತುಂಬನ ಅಂತ. ನನ್ನ ಗಂಡ ಏನೋ ಸ್ನಾನ ಮಾಡಿಲ್ಲ ಇವತ್ತ, ನೀರ್ ತುಂಬಬೇಕು ಕಣಕ್ಕ. ಅದಕ್ಕೆ ಬಂದೆ ಒಂದೆರಡು ಸಲ ಕುಡಿಯೋಕೆ ತಗೊಂಡೋಗಿ ಬಿಡ್ಬಿಟ್ಟು ಆಮೇಲೆ ಹೋಯ್ತೀನಿ. ಒಳೆ ತಕ್ಕೋಗಿ ತಂದು ತುಂಬಬೇಕು ಅವನಿಗೆ ಬೇರೆ ಇನ್ನ. ನಾನು ಬರ್ತೀನಿ ಕಣೆ ಮಗ, ಒಳೆ ತಕೋಕನ ಕರಿಯೇ, ನಮ್ಮನೆ ಹೋಯ್ತಿಯಲ್ಲ, ನಾನು ಬರ್ತೀನಿ. ನಾನುವೇ ಇನ್ನೂ ಒಂದು ನಾಲ್ಕೈದು ಸಲ ನೀರು ತರಬೇಕು. ನನ್ನ ಮಗ ಮುರುವ ಮಾಡ್ಕೊಂಡಿಲ್ಲ, ಎಲ್ಲೋಗಿದಾನ ಕಣೆ? ಹಾ ಮಾಡ್ಕೊಂಡಿಲ್ಲ ಇನ್ನ, ಅವನಿಗೆ ತುಂಬಬೇಕು ಸ್ನಾನಕ್ಕೆ. ಅದಕ್ಕೆ
ಅಯ್ಯೋ ಬತ್ತೀನಿ ಕಣ್ರಕ್ಕ, ನನ್ನ ಗಂಡ ಬತ್ಲಲ್ ಕೂತವನೆ, ಹಿಂಗ್ ಲೇಟ್ ಆದ್ರೆ ಬೈತಾನೆ, ತಡ ಆದ್ರೆ ಸಿನಿಮಿಣಿ ಸಿನಿಮಿಣಿ ಅಂತಾನೆ.
ಸರಿ ಕಣವ, ಬರೋಗವ. ಏನವ ಗೌರಕ್ಕನೊಂದು ಮಾತಾಡ್ಕೊಂಡು ನಿಂತ್ಬಿಟ್ಟಿದ್ದಲ್ಲ, ನನ್ನೊಂದು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಮತ್ತೆ ಬೈತಾಳೆ, ಇವಳೊಂದು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಅತ್ತೆ ಬೈಯಲ್ವವ?
ಅಯ್ಯೋ ಯಾರನ್ನು ನಿಂತ್ಕೊಂಡು ಮಾತಾಡಿದ್ರು ಬೈತಾಳೆ ಕಣಮ್ಮ. ಅದಂಗ ಹೇಳ್ತಾಳ ಅರಿವಿಲ್ ಅದೇನ ಎಲ್ಲಿ ಬಿಲ್ ನಾಲ್ಗೆ ಅಂತ ಬಾಯೋದಂಗೆ ಬಿಡ್ತಾಳೆ ನಮ್ಮತ್ತೆ. ಅಯ್ಯೋ ಏನ್ ಮಾಡಿ ಬಾ, ನಮ್ಮನೆ ಬರ ಚೆನ್ನಾಗಿಲ್ಲ. ಅಯ್ಯೋ ಮನೆ ಸಂತೆಲಿ ನಮ್ಮವ್ವನು ನಮ್ಮಪ್ಪನೂ ಸಿಕ್ಕಿದ್ರಂತೆ ಕಾಳಕ್ಕನ್ಗೆ. ಬಂದು ಇವಳ ಮುಂದೆಲ್ಲ ಹಂಗ ಅಂದ್ಲು. ಅದಕ್ಕೆ ಕೇಳ್ತಾಳೆ, ಹೋಗಿದ್ದ ನಿಮ್ಮ ಅಪ್ಪನ ಮಗ ಹೇಳ್ ಕಳ್ಸಿದ್ರಲ್ಲ ಅಂತ. ಅಯ್ಯೋ ಹೇಳ್ ಕಳ್ಸಿದ ತಕ್ಷಣ ಹೋಗುವಂತ ಪುಣ್ಯ ತಂದಿದ್ದಾನೆ ನಾನು. ಅಯ್ಯೋ ಬಾ. ಅಯ್ಯೋ ಅದು ದಿಟ ಕಣವ. ಈ ಅತ್ತೆ ಕಳದಲ್ಲಿ ಸೊಸೆದಿರ ಅಪ್ಪ ಅಮ್ಮನ್ ನೋಡೋದು, ಅಕ್ಕ ತಂಗಿದಿರ್ ನೋಡೋದು, ಬಂಧು ಬಳಗ ನೋಡೋದು ಕಷ್ಟವೇ. ಏನ್ ಮಾಡಿದಕ್ಕ ಸಾರ ಒಪ್ಪತ್ತಿಗೆ ಇವತ್ತ? ಮೂರು ಅವರೆಕಾಳು ಕಿತ್ಕೊಂಡ್ ಬಂದೆ ಕಣವ. ಅವರೆಕಾಳು ಕಿತ್ಕೊಂಡ್ ಬಂದು ಎಡ್ದಿ ಚಿತ್ಕದ ಅವರೆಕಾಳು ಸಾರು ಮಾಡಿ ಮುದ್ದೆ ಮಾಡಿ ವಾರ ಮಾಡ್ದೆ ಕಣವ. ಒಂದೇ ಒಂದಿಷ್ಟು ಪಾಯಸ ಕಾಯಿಸ್ಕೊಂಡಿದ್ದೆ, ಮಾಡಿದೆ ವಾರ ಅಲೆ. ನೀನೇನ್ ಮಾಡಿದೆ ಮಗ?
ಮತ್ತೆ ಹೇಳಿದ್ದನ್ ಮಾಡಿದೆ ಕಣಮ್ಮ. ಒಂದು ಬಟಾಣಿನೂ ಕಡಲೆಕಾಳು ನೆನೆ ಹಾಕಿದ್ಲು, ಆಲೂಗಡ್ಡೆ ಎರಡು ಆಲೂಗಡ್ಡೆ ಎರಡು ಬದನೆಕಾಳು ಕೊಟ್ಟಿದ್ಲು. ಅಂಗಾಣಿ ಅಂಗ ಅಂಗಾಣಿ ಅಗ್ಲ ಅಂಗಾಣಿ ಅಗ್ಲ ಕಾಯಿ ಕೊಟ್ಟಿದ್ಲು, ರುಬ್ಬಿಟ್ಟು ಮಳ್ಳೋದಿದ್ದೆ ಹುಳಿ ಸಾರ.
ಅಯ್ಯೋ ಇನ್ನೇನ್ ಮಾಡಿ ತಕೋ, ಇರೋದ್ ಮಾಡ್ಕೊಂಡು ನಾನು.
ಸರಿ ಕಣಕ್ಕ ಬರ್ತೀನಿ. ದೋಸೆ ಗುಣಿ ಹಾಕಿವ್ನಿ, ರುಬ್ಬೇಕು. ಎರಡ್ ಸೇರು ಅಕ್ಕಿ ಉನಿ ಹಾಕ್ಸವಳೆ, ಒಂದ್ ಸೇರು ಉದ್ದುನಿ ಹಾಕ್ಸವಳೆ. ಅಯ್ಯೋ ರುಬ್ ಸಾಯ್ಬೇಕು ಒಳ್ಳೊಳಗೆ. ನಾನು ಇನ್ನ ಕುತ್ಕೊಂಡ್ರೆ ಇವತ್ತೇ ಆದತ್ತೋ ನಾಳೆಗೆ ಆದತ್ತೋ ರುಬ್ಬಷ್ಟಲ್ಲಿ.
ಈಗೇನವ ಹಬ್ಬಿಲ್ಲ ಹರಿದಿನಿಲ್ಲ, ದೋಸೆ ಮಾಡ್ತೀನಿ ಅಂತಿದ್ದಿ.
ಅಯ್ಯೋ ನನ್ನ ಆದ್ನಿ ಬಂದಾಳಂತೆ ಕಣಮ್ಮ, ನನ್ನ ಆದ್ನಿ ಬಂದಾಳಂತೆ. ಅದಕ್ಕೆ ನಾನು ಒತ್ತಾರ್ಲೆ ಉನಿ ಹಾಕ್ಸವಳೆ. ಮತ್ತೆ ಮತ್ತಾಳೆ ಉನಿ ಹಾಕು, ಒತ್ತಾರೆ ದೋಸೆ ಮಾಡ್ಕೊಳ್ಳಿ ಬಂತೆ ಅಂತ. ಅದಕ್ಕೆ ರುಬ್ಬೇಕು.
ಅಯ್ಯೋ ಹೋಗವ, ಇನ್ನೇನ್ ಮಾಡಿ ರುಬ್ಕೊ. ಅಯ್ಯೋ ಅದ ಆಡ್ಸಿ, ಅಯ್ಯೋ ಅದ ಬರ್ಸಿ ಮಾಡವತ್ ಕಾಯ್ತದೆ ನಿನ್ ಕತೆ. ಹೋಗ್ ಎರಡ್ ಸೇರ್ ಅಂತಿದ್ಯಲ್ಲವ, ಎರಡ್ ಸೇರ್ ಯಾರು ತಿನ್ನಕವ?
ನನ್ನ ಆದ್ನಿ ಯಾರ್ಯಾರು ಬಂದಾರ ಕಣ ಕಣಮ್ಮ? ನಾದ್ನಿ ಒಬ್ಳೆ ಬಂದಾಳೋ ಇಲ್ಲ ಸಂಸ್ಕಾರ ಸಮೇತ ಬಂದಾಳೋ ಅದೇನ್ ಕತೆನೋ ಏನೋ ಗೊತ್ತಿಲ್ಲ. ಎರಡ್ ಸೇರ್ ಕೊಟ್ಟಿದ್ಲು, ಎರಡ್ ಸೇರ್ ಅಷ್ಟಿದ್ದ ಉನಿ ಹಾಕಿವ್ನಿ. ಇನ್ನೇನ್ ಮಾಡೋಣ, ಹೋಗಿ ಕುತ್ಕೊಂಡು ರುಬ್ತೀನಿ. ನಮ್ಮಣ್ಣ ಬರ ಯಾರು ಕೇಳೋರು?
ಸರಿ ಕಣವ ಆಯ್ತು. ಹ್ಮ್ ನಿನ್ ದೋಸೆ ಅಂದಲ್ಲ, ನನಗೂ ದೋಸೆ ಐತಿ, ನೆನಪಾಯ್ತು ಹೋಗತ್ತೆ. ನಾನು ಯಾವಾಗಾರ ನಾಳೆ ನಾಡ್ದಲ್ಲಿ ಮಾಡ್ಬೇಕಾಗ್ತದೆ. ಸಂಜೆಗೆ ಹೆಂಗು ಹಿತ್ಲವ್ರೆ ಕಾರ್ ಸಾರದಲ್ಲ, ಅದಕ್ಕೆ ಒಂದ್ಕೊಂದು ಸಾವಿಗೆ ಹೊತ್ಕೋತೀನಿ.
ಹ್ಞೂ ಸಾಗ ಚೆನ್ನಾಗಿರ್ತದೆ ಕಣಕ್ಕ. ರಾಗಿದ್ ಮಾಡಿಯೋ ಅಕ್ಕಿದ್ ಮಾಡಿಯೋ?
ಅಯ್ಯೋ ಅಕ್ಕಿದ್ದಲ್ಲಿನ ತರನವ ರಾಗಿ ಸಾವಿಗೆ ಮಾಡ್ಕೋತೀವಿ.
ಸರಿ ಕಣಕ್ಕ ಬರ್ತೀನಿ. ಇನ್ನೇ ಒಳೆ ತಕೋಬೇಕು ನೀರಿಗೆ, ಅಲ್ಲಿ ಹೋಗೋಣ ಕರಿತೀನಿ ಬಾ.
ಸರಿ ಕಣವ ಆಯ್ತು.
ಅಮ್ಮ ಅಮ್ಮ ಏನ್ ಮಾಡ್ತಾ ಇದೀಯವ್ವ ಇವತ್ತ ನೀನು?
ಅತ್ತ್ಯಾರು ಬಂದರಂತೆ ಕಣ ಮಗಳೇ, ಅದಕ್ಕೆ ದೋಸೆ ರುಬ್ತಾ ಇದ್ದೀನಿ.
ಅಮ್ಮ ನಾಳೆ ದೋಸೆ ಮಾಡ್ತೇನೆ ಮನೇಲಿ ನೀನು?
ಕಣವ ದೋಸೆ ಮಾಡಿ ಪಲ್ಯ ಮಾಡ್ಬೇಕು ಇಲ್ಲ ಚಟ್ನಿ ಮಾಡ್ಬೇಕು?
ನಮ್ಮನೆ ದೋಸೆ ನಳಿಕೆ, ನಮ್ಮನೆ ದೋಸೆ ನಳಿಕೆ. ವಾ, ನಂಗೆ ದಪ್ಪಾರ ದೋಸೆ ಕೊಡು ಆಯ್ತಾ?
ಅಯ್ಯೋ ಮಗಳೇ, ಮಾಡೋ ದೋಸೆ ಎಲ್ಲ ನಿಂಗೆ ಕಣ ತಗೊಳ್ಳ ಮಗಳೇ, ಯಾಕೆ ಇದ್ ಮಾಡಿ ನಿಂಗೆ ಎಷ್ಟು ಬೇಕಷ್ಟು ತಿನ್ನಿವಿ.
ಅಜ್ಜಿ ಇದ್ರೆ ತಿನ್ನಕ್ಕೆ ಬಿಡಲ್ಲ, ಹಂಗೆಂಗೋ ಆಡ್ತದೆ.
ಅಜ್ಜಿ ಕಾಣ್ದಂಗೆ ನೀನು ಆಯ್ಕೊಡ್ತೀನಿ ತಗೋ, ಇದಕ್ಕೆ ಬೇಡ, ನಾನು ಆಯ್ಕೊಡ್ತೀನಿ ತಗೊಳವ. ಏನ್ರವ ಅಜ್ಜಿ ಕಾಣ್ದಂಗ್ ಮಾಡ್ಕೊಡೋದು? ಹಾ, ನಾನು ಕಾಣ್ದಂಗ್ ಬೇರೆ ಬದುಕ್ ಮಾಡ್ತೀರಿ ಮನೆ ಒಳಗ್ ನೀವು.
ಅಜ್ಜಿ ಬೇರೆ ಬಂತು.
ಅಯ್ಯೋ ಏನಿಲ್ಲ ಕಣತ್ತೆ, ದೋಸೆನ ಅಜ್ಜಿ ಇದ್ರೆ ಜಾಸ್ತಿ ತಿನ್ನಕ್ ಬಿಡಲ್ಲ ಅಂತಿದ್ಲು, ಅದಕ್ಕೆ ಆಯ್ಕೊಡ್ತೀನಿ ತಗೊಳವ ನಿನ್ಗೆ ಅಂದೆ. ಕುಕ್ಕಣವ, ಏನು ನಿಮ್ಮ ಮನೆ ತಂದು ಮಡಗಿದ್ಯಲ್ಲ, ಹೊತ್ತ ತಾಯ್ಕೊಂಡು ನಿನ್ ಮಗಳು ಕುತ್ಕೊಂಡು ತಿನ್ಲಿ. ಹಾ ನೋಡು ಎಷ್ಟು ಆಯ್ಕೊಟ್ಟಾಳಂತೆ ಅವಳು ತಿನ್ನಷ್ಟ. ಎಳ್ಳೆರಡು ಆಯ್ಕೊಡು ಸಾಕು ಅವಳಿಗೆ. ಏನು ಬೇರೆ ಮನೆಗೆ ಹೋಗೋಳಿಗೆ ಎಷ್ಟು ಮಾಡ್ಕೊಡ್ರು ಅಷ್ಟೇ ಕಣ. ಇದು ಯಾಕತೆ ಅಂಗಡಿ ಹುಡುಗಿ ಕಂಡ್ರೆ? ಹಾ ಅವನ್ ಕಂಡ್ರೆ ಎಷ್ಟು ಇದ್ ಮಾಡ್ತಿದ್ದಿ, ಇವ್ರು ಕಂಡ್ರೆ ಯಾಕೆ ಹಿಂಗಾಡಿ? ಅವಳೇನ್ ಬೇರೆ ಮನೆಗೆ ಹೋಗ್ಬಿಟ್ರೆ ಏನ್ ಮಾಡಕ್ಕಾಗತ್ತು? ಹೆಣ್ಮಕ್ಳು ಬಾಳೆ ಅದಲ್ವೇ? ಅದಕ್ಕೆ ಹಿಂದಿರ್ಕೊಂಡು ಮಾತಾಡೋದ ಹುಸಿ ಕಮ್ಮಿ ಮಾಡು. ನಿನ್ ನೋಡಿ ನಿನ್ ಮಗಳು ಕಲ್ತ್ಕೊತಾಳ ಆಮೇಲೆ. ಹಾ ಹೋದ್ ಮನೇಲಿ ಹಿಂಗೆ ಬಾಯಿ ಮಾಡಿಸ್ಕೊಂಡು ನಿಂತ್ಕೊಂಡ್ರೆ ತಲಾ ತಳ್ಳವಳು. ನಾನೇನ್ ಬಾಯಿ ಮಾಡಿಸೋದಂತೆ ಇರೋದ್ ಹೇಳ್ದೆ, ಇರೋದ್ ಹೇಳಿಯೋ ಇಲ್ದೇ ಇರೋದ್ ಹೇಳಿಯೋ, ಹೆಣ್ಮಕ್ಳನ್ನ ಎಲ್ ಮಾಡ್ಬೇಕು ಅಲ್ಲಿ ಮಡ್ಗದ್ ಕಲ್ತ್ಕೊ. ಹಾ ಹೆಚ್ಕೊಬಿಡ್ತೀನಿ ನೀನು ಒಂದೊಂದ್ಸಲಿ. ಎಲ್ಲ ಸಂಪನ ಎತ್ತಿ ರುಬ್ಬಿಟ್ಟು ತಗಬಾ, ರೂಮಳಿಕ್ ಮಡಗಿ ರೂಮಳಿಕ್ ಮಾಡ್ತೀನಿ. ಬೆಳಿಗ್ಗೆ ಎಷ್ಟು ಬೇಗ ಅಷ್ಟು ಕೊಡ್ತೀನಿ ನಾನು. ಮಿಕ್ಕಿದ್ದ ಹಂಗೆ ವೈಟ್ ಮಾಡ್ತೀನಿ, ನಾಡ್ತಗೂ ಇಡ್ಲಿ ಮಾಡ್ಕೊಳ್ಳೋಣ. ಸರಿ ಕಣತೆ ಆಯ್ತು, ರುಬ್ಬಿಟ್ಟು ತಂದು ಕೊಡ್ತೀನಿ. ಅತರಿಕೆ ಐದದಲ್ಲ ಸೊರೆಕಾಯಿ, ಸೊರೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡು. ಒಂಚೇ ಒಂದಿಷ್ಟೇ ಎಷ್ಟಾಗಲ ಕಾಯಿ ಹಾಕ್ಬಿಟ್ಟು ಒಂದಿಷ್ಟೇ ಎಷ್ಟು ಪುಡಿ ಹಾಕ್ಬಿಟ್ಟು ಪಲ್ಯ ಮಾಡು, ಪಲ್ಯ ಮಾಡು ದೋಸವಿ. ಸರಿ ಕಣತೆ ಆಯ್ತು ಮಾಡ್ತೀನಿ. ಬಾಗ್ಲಲ್ಲಿ ಬಂದು ಆಡ್ಸ್ಕೊಂಡ್ ಕೂತಿದ್ಯಲ್ಲ, ಊರ್ ಜನ ಎಲ್ಲ ನೋಡಿದ್ರೆ ನಾಳೆ ದೋಸೆ ಬರೋದು ಅವರೆಲ್ಲ, ನಿಂಗೆ ಅಷ್ಟು ಗೊತ್ತಾಗಲ್ವೇನೆ? ಮುಚ್ಚಿ ವಾರೇಲಿ ಒಡೆಲಿ ಮಾಡೋದು ಅನ್ನೋದು. ಅತ್ತೆ ಬೆಳಿಗ್ಗೆ ಖಾರ ರುಬ್ಬನಾಗ ಇಲ್ಲೇ ಇತ್ತಂತೆ, ಇನ್ನೆಲ್ಲಿ ಕಲ್ತಾಣ ಒಳಗ್ ಮಾಡಿಕೊಳ್ಳೋಣ, ಅದಕ್ಕೆ ರುಬ್ತಾ ಇಲ್ಲೇ. ದೋಸೆಗೆ ರುಬ್ಬಳು ಆರು ಗಂಟೆ ಆದ್ಮೇಲೆ ರುಬ್ಬೇಕು, ಎಲ್ಲ ಮನೆ ಕೊಂಡ್ಮೇಲೆ ರುಬ್ಬೇಕು. ಹಾ ಜನಕ್ಕೇನು ತಿನ್ನಕ್ಕೆ ಅಂತಾನೆ ಬಂದು ಕುತ್ಕೋತಾರೆ ಮನೆ ತಕ್ಕೆ ಬೆಳೆ ಮಾತಾಡ್ಕೊಂಡು. ಹ್ಮ್ ನೀನ್ ಯಾವತ್ ಬುದ್ಧಿ ಕಲ್ತೆ ಕಂಟಾಗೋ. ಆ ಗೌರಿ ಬಂದಿದ್ಲೇನೆ, ಬಿತ್ತನೆರಾಗಿ ಬೇಕು ಅಂತ ಬಂದಿದ್ಲಲ್ಲ, ತಿರ್ಗೇನ್ ಬಂದಿಲ್ಲ ಕಣಮ್ಮ ನಾನು ಇದ್ದಾಗ. ತಡಿ ಹೋಗ್ಬಿಟ್ಟು ಬರ್ತೀನಿ ಅವ್ರ ಮನೆ ತಕ್ಕೆ, ಬೇಕೆ ಬೇಡ ಕೇಳ್ಕೊಬತ್ತೀನಿ. ಹಾ ನಾನೇನ್ ಮಾಡ್ಕೊಂಡು ಕುತ್ಕೊಳ್ಳೋಣ ರಾಗಿಯ ಬೇಕಾದಳು ಬರಬರ ತಂದು ಕೊಟ್ಬಿಟ್ಟು ಇಸ್ಕೊಂಡೋಗೋಣ ಅಂದೆಯಾ, ಬಣಿ ಮಾತಾಡ್ಕೊಂಡಿದ್ದಾಳೆ ನಮ್ಮ ಮನೇಲಿ.
ಓಯ್, ಒಂಚೂರು ಕಾಪಿ ಮಾಡ್ಕೊಡ್ ಬರೇ, ಯಾಕೋ ತಲೆನೋಯ್ತದೆ.
ಎಲ್ಲೋಗಿದಪ್ಪ ಈಗ ಬರ್ತಾ ಇದೆಯಲ್ಲ ಮನೆಗೆ? ಅಷ್ಟೊಂದು ಎಲ್ಲೋಗಿದೆ, ದನ ಆಡ್ಕೊ ಬಂದನು.
ಏ ಹಳ್ಳಿ ಕಟ್ಟೆ ಕಡೆಗೆ ಹೋಗಿದೆ ಕಣ, ಎಲ್ಲೋಗಿದೆ? ಎಲ್ಲೂ ಹೋಗಿರಲಿಲ್ಲ, ಹಳ್ಳಿ ಕಟ್ಟೆ ಕೂತಿದ್ದೆ, ಈಗ ಎದ್ದು ಬಂದೆ ಕಣ. ಬಾ ಒಂಚೂರು ಕಾಪಿ ಮಾಡ್ಕೊಡು.
ಅಯ್ಯೋ ನಿನ್ ಮಗಳ್ ಕರ್ಕೊಂಡೋಗಪ್ಪ, ಒಂಚೂರು ಮಾಡಿಸ್ಕೊ, ನಾನು ಇಲ್ಲಿ ದೋಸೆ ಇಟ್ಟು ರುಬ್ಕೋತಾ ಇದ್ದೀನಿ.
ಇವತ್ತೇನು ದೋಸೆ? ದೋಸೆ ಬೇರೆ ಮಾಡ್ತಾ ಇದ್ದಿಲ್ಲ ಯಾಕವಾ? ಅವಂಗೆ ಹೇಳಿದ್ವಿ ಹಂಗೆ.
ಅಯ್ಯೋ ನಿಮ್ಮವ್ವ ಹೇಳ್ದೆ ಕೇಳ್ದೆ, ಈ ಮನೇಲಿ ಏನ್ ನಡ್ದದಪ್ಪ, ಈ ಕಡೆ ಆ ಕಡೆಯಿಂದ ಕಡ್ಡಿ ತೆಗ್ದು ಮಡಗಲ್ಲ, ನೀವೆಲ್ಲ ಗಣಸ್ರೆ, ನಿಮ್ಮವ್ವ ಹೇಳ್ಬೇಕು ನೀವು ಕೇಳ್ಬೇಕು.
ಏನು ಮಾಡೋದು, ಹಂಗದೇ ಪರಿಸ್ಥಿತಿ. ಬಾ ಎದ್ದು ಕಾಪಿ ಮಾಡ್ಕೊಡು. ಏನು ಇವಾಗ ದೋಸೆ?
ನಿನ್ ತಂಗಿ ಬಂದಾಳಂತೆ, ಅದಕ್ಕೆ ದೋಸೆ ನಾಳೆಗೆ.
ಅವಳ್ಯಾಕೆ ಬಂದಳಂತವ ರಬಾಜಿ ಮುಂಡೆ? ಅಯ್ಯೋ ಏನಾರ ಒಂದು ಮಾಡಿಕೊಂಡೇ ಬರ್ತಾಳೆ. ತಲೆನೋವು ಇನ್ನೂ ಜಾಸ್ತಿನೇ ಆಯ್ತು ಹೋಗತ್ತಾಗೆ. ಏ ಬರೇ ಪುಟಿ, ಬರೇ ಮಗಳೇ, ಒಂದು ಲೋಟ ಕಾಪಿ ಮಾಡ್ಕೊಡ್ತೀನಿ ನನಗೆ. ನಿಮ್ಮವ್ರು ಒಪ್ಕೊಂಡು ಕೂತ್ಕೊಳ್ಳಿ.
ಹೋಗಪ್ಪ, ನಾ ಕಾಪಿ ಮಾಡಕ್ ಬರಲ್ಲ ಚೆನ್ನಾಗೆ.
ನಿಮ್ಮ ಅಪ್ಪನೇ ಹೇಳ್ಕೊಡ್ತದ ಹೋಗವ, ಮಾಡ್ಕೊಡೋದ ಹೋಗು, ಮಾಡ್ಕೊಡೋಗು ಅಪ್ಪಂಗೆ.
ಬಾರೆವ ಮಗಳೇ, ಒಂದೇ ಒಂದು ಲೋಟ ಮಾಡ್ಕೊಡು.
ಸರಿ ನಡಿಯಪ್ಪ, ಮಾಡ್ಕೋತೀನಿ.
ಅಲ್ಲ, ನಮ್ಮ ಅಕ್ಕ ಮುಂಡೆ ಈ ಹುಡುಗಿ ಮದುವೆ ಮಾಡ್ತೀನಿ ಅಂತಾಳಲ್ಲ. ಹಾ, ಹಿಂಗೆ ಎಳ್ಸ ಎಳ್ಸಂಗ ಆಡ್ತದೆ ಹುಡುಗಿ. ಹುಡುಗಿ ಮದುವೆ ಮಾಡ್ಬಿಟ್ಟು ಅದ ಏನ್ ಮಾಡೋಳು ಕಾಣೆ ಕಾಣವ ನಮ್ಗತ್ತಾಗಂತುವೆ. ಒಂದೊಂದ್ಸಲಿ ತಲೆ ಚೆಚ್ಕೊಳಂಗ್ ಆಯ್ತದ ಹೋಗತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಫ್ರೆಂಡ್ಸು ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.